ಸರಿ ತಗ ಕಮಲಕ್ಕ, ಮಂಜಕ್ಕನ ಹೋದ್ಲು, ನಾನು ಬರ್ತೀನಿ. ಅದ ಮಾತಾಡಿದ್ದಕ್ಕೆ ನಾನು ಕರ್ಕೊಂಬಂದ್ಯವ, ಇಲ್ಲ ಅಂದಿದ್ರೆ ನಾನು ಕರ್ಕೊಂಬರ್ತಿದ್ದಿಲ್ಲ. ಮತ್ತೆ ಬೇರೆ ತಕ್ಕ ನಾನು ಹೇಳಿ ಇನ್ನೊಂದು ಆಗ್ಬಿಡ್ತಲ್ಲ, ಅದಕ್ಕೆ ಕರ್ಕೊಂಬಂದು ನೋಡು.
ಸಣವ, ಅದೇನು ಗೊತ್ತಾನ, ಕರೆ ಹೇಳ್ಬೇಕಂದ್ರ ಅವರೆಲ್ಲ ಇದ್ರಂತೇಳಿ ನಾನು ಏನು ಹೇಳಿಲ್ಲ. ಅದು ಮೊನ್ನೆ ರಾತ್ರಿ ಅಲ್ಲ, ನಿನ್ನೆ ರಾತ್ರಿ ಲಕ್ಷ್ಮಿ ರೂಮ್ನಾಗ ಇರಲಿಲ್ಲ.
ಇದೇನ ಕಮಲಕ್ಕ ಹಿಂಗೆ ಹೇಳಕತ್ತಾಳ? ಅಲ್ಲ ಸರಸ್ವತಿ, ಏನು ಹೇಳಕತ್ತಿ ನೀನು? ಏ ಏನು ಮಾತಾಡಕತ್ತಿ? ಹಾಂ, ಆಕಿ ಮನೆಗೆ ಇದ್ಲಿಲ್ಲ, ಈಗ ಮತ್ತೆ ಬೊಗಳಿತಿ?
ಇಲ್ಲ ಇವ, ಆಕಿ ಇದ್ದಿದ್ದಿಲ್ಲ. ಆದ್ರ ನಾನು ಎಲ್ಲರೂ ಇದ್ರಲ್ಲ ಅದಕ್ಕೆ ಹೇಳಿಲ್ಲ. ಈಗ ಸಣವದಳ ಅಂತ ಹೇಳಕತ್ತೀನಿ, ನಿಜವಾಗ್ಲೂ ಆಕಿ ಇರ್ಲಿಲ್ಲ. ಹಂಗ ಸಣವ ಆಕಿ ಒಂದೆರಡು ಮೂರು ದಿನ ಆತು ವಿಚಿತ್ರವಾಗಿ ವರ್ತಿಸಾಕತ್ತಾಳ. ಸುಮ್ ಸುಮ್ಮನೆ ಸೆಟ್ ಮಾಡ್ಕೊಂತಾಳ, ಸುಮ್ ಸುಮ್ಮನೆ ಏನ ನಾವ್ ಏನ ಅಂದಿರ್ತೀವಿ ಆಕಿ ಇನ್ನೇನ ತಿಳ್ಕೊಂಡು ಮಾತಾಡ್ತಾಳ.
ಕಮಲಕ್ಕ, ಈಕಿ ಏನ ಏನ ಹೇಳಕತ್ತಾಳಲ್ಲ, ಏನವ ಇದಂಗಾರ? ಅಲ್ಲ, ಆಕಿ ವಿಚಿತ್ರವಾಗಿ ವರ್ತನೆ ಮಾಡಕತ್ತಾಳ ಗೊತ್ತೈತಿ, ಆದ್ರ ಮೊನ್ನೆ ರಾತ್ರಿ ನಿನ್ನೆ ರಾತ್ರಿ ಇರಲಿಲ್ಲ ಅಂತೇಳಿ ನನಗೆ ಕರೆ ಅಂದ್ರೆ ಗೊತ್ತಿರಲಿಲ್ಲ ಗೌರಿ. ಹಂಗಾರ ಲಕ್ಷ್ಮಿನ ಕರೆದು ಕೇಳಿ ವಿಚಾರಿಸಂತಿತ್ತಾಗ. ಸರಿ, ನಾನು ಇನ್ನು ಬರ್ತ ನೋಡು ಕಮಲಕ್ಕ. ಏ ಮಾನ್ಗೇಡಿ, ಏನು ಹೇಳಕತ್ತಿ? ನಿಮ್ಮ ತಂಗಿ ನಿನ್ ಕೂಡ ಇದ್ದಿದ್ದಿಲ್ಲನು? ಮತ್ತೆ ಎಲ್ಲಿಗೆ ಹೋಗಿದ್ಲಕ್ಕಿ?
ಕರೆ ಬಂದ್ರೆ ಇದ್ದಿದ್ದಿಲ್ಲವಾ, ಅದಕ್ಕೆ ಹೇಳಕತ್ತೀನಿ.
ಹಂಗಾರ ಎಲ್ಲಿಗೆ ಹೋಗಿದ್ಲು? ಹಾಂ, ಹಂಗಾರ ಬ್ಯಾಗ್ ತಗೊಂಡೋಗಿದ್ಲ ಅಂತ ಹೇಳಿದ್ಲಲ್ಲ, ಏಕಿನ ಏನಾದ್ರ? ಹಾಂ,
ಹಂಗೇನಿರಂಗಿಲ್ಲವ, ಏನೋ ಗೊತ್ತಿಲ್ಲ. ನಾನು ಆಮೇಲೆ ಕೇಳ್ತೀನಿ ಬಿಡು, ಇಲ್ಲ ನೀನ ಕೇಳಂತಿ.
ಹ್ಞೂ ಆತು, ಹೋಗೋಳಕ. ಹ್ಞೂ, ಏನಿದೆ ವಿಚಿತ್ರ ಆತಲ್ಲ. ಹಂಗಾರ ನಮ್ಮ ಲಕ್ಷ್ಮಿ ಎಲ್ಲಿ ಹೋಗಿದ್ಲ? ನಾನ ವಿಚಾರಿಸ್ತೀನಿ ಆಕಿನ. ನಿಂಗವಕ್ಕ, ನಿಂಗವಕ್ಕ.
ಯಾರದು? ಜಲ್ಜಕ್ಕನ? ಏನವ ಆತ ಎಲ್ಲ ಹೊರೆ ಬದುಕ
ಆತ್ ನೋಡ, ಹಂಗ ಅದಕ್ಕೆ ಮಾತಾಡ್ಕೊಂತ ಕುಂದ್ರನಂತೇಳಿ ಬಂದ್ ನೋಡು. ಆತ ನಿಂದ?
ಆತವ ಯವ, ಎಲ್ಲ ದಗದಾತ್ ನೋಡಿ. ಈಗ ಹಂಗ ಮಾಡಿ ರೊಟ್ಟಿ ಮಾಡಿ ಲಾಸ್ಟ್ನ ರೊಟ್ಟಿ ಇತ್ತ ಬೆನ್ಸಿ ಈ ಕಡೆ ಹೊರಗೆ ಬರೋಣ ಅಷ್ಟೇ ನೀನ ಬಂದಿ ನೋಡು.
ಹೌದು ನಿಂಗವಕ್ಕ, ನಿನ್ನೆ ಆಕಿ ಕಮಲಕ್ಕನವ್ರ ಮಂತಕ್ಕ ಹೋಗಿದ್ರಲ್ಲ ಎಲ್ಲಾರು, ಈಕಿ ಮಂಜಕ್ಕ, ಗೌರಕ್ಕ, ನೀನು ಮತ್ತೆ ಆಕಿನ ಬೇಕಿ ಯಾರಕ್ಕಿ, ಆಕೆ ಸುಬ್ಬಿ, ಆಕೆ ಆ ಕಡೋಣೆ ಆಕಿ ಆಕಿ ಹೋಗಿದ್ರಲ್ಲ ಯಾಕ?
ಅಯ್ಯೋ ಅಯ್ಯೋ, ಅದು ಯಾಕೆ ಕೇಳ್ತಿ? ಅದೊಂದು ದೊಡ್ಡ ಕತೆ ಐತಿ ಬಾ. ಹೆಂಗೆ ಗೊತ್ತಾನ?
ಹೆಂಗೆ ಗೊತ್ತಾನ? ಆಕಿ ಈಕಿ ಕಮಲಕ್ಕನ ಮಗಳದಾಳಲ್ಲ, ಆಕಿ ಬ್ಯಾಗ್ ಹಾಕ್ಯಂದು ರಾತ್ರಿ ಹೊಂಟಿದ್ಲವ. ನಾನು ನೋಡೀನಿ, ನಾನು ಇದಕ್ಕೆ ಹೋಯ್ದ್ನ್ಯಾ ಹೋಗಕ್ಕ, ನಾನು ನೋಡಿದೆ ಆಕೆ ಸಣ್ಣಕ್ಕೆದಾಳಲ್ಲ ಲಕ್ಷ್ಮಿ ಆಕಿ. ನಾನು ಬ್ಯಾಗ್ ಹಾಕ್ಯಂದ ಯಾವ್ದನ ಹುಡುಗನ್ ಕೂಡ ಓಡಂಟಾಳೇನಂತಂದು ನೋಡಕತ್ತೀನಿ. ಆಕಿ ಹುಡುಗನ್ ಕೂಡ ಏನು ಹೋಗ್ಲಿಲ್ಲ ಬಿಡು, ಆದ್ರ ಗೌರಕ್ಕನ ಮಂತಕ ಹೋದ್ಲು. ಅದ ಮುಂಜಾನೆ ನಾನು ಯಾಕೆ ಹೋಗ್ಯಾಳಲ್ಲ ಅಂತ ಅನ್ಕಂಡೆ. ಮುಂಜಾನೆ ಹಿಂಗ ಮಠ ಮಾಡ್ಯಾರ ಅಂತ ಅಂದ್ರಲ್ಲ, ನಾನು ಅದಕ್ಕೆ ಈಕೆ ಮಾಡಿರ್ಬೋದೇನಂತೇಳಿ ಆ ಸುಬ್ಬಿ ಮುಂದೆ ಹೇಳಿದ್ರೆ ಆಕಿ ಗೌರಕ್ಕ ಮಂಜಕ್ಕ ಬಂದ್ರೆ ಅವ್ರ ಮುಂದೆ ಅಂದ್ಬಿಡ್ಬೇಕ ಹುಚ್ಚ ಆಕಿ. ಅಯ್ಯೋ ಹಂಗೆ ಹೇಳ್ತಿ, ಒಂದು ಹೆಣ್ಮ್ಯಾಗ ಒಂದು ವಯಸ್ಸಿಗೆ ಬಂದ ಹುಡುಗಿ ಮ್ಯಾಗ ಹೆಂಗೆ ನೀನು ಅಪವಾದ ಆಗ್ತಿ, ಹಂಗ ಹಿಂಗ ಅಂತೇಳಿ ನನ್ನ ಅವ್ರ ಮನೆಗೆ ಕರ್ಕೊಂಡು ಹೋದ್ಲ ಯವ್ವ. ಆ ಇಷ್ಟೆಲ್ಲ ಆತ ಹಂಗಂದ್ರ ಮಠ ಮಾಡಿದ ಆಕೆನ ಗೊತ್ತಿಲ್ಲ, ಆದ್ರ ನನಗಂತೂ ಆಕಿನ ಅಂತ ಅನ್ಸಕತ್ತೈತ್ ನೋಡು. ಅವ್ರ ಮನೆಗೆ ಹೋಗಿ ಕೇಳಿ ಆಕಿ ಕಮಲಕ್ಕ ಬಾಯಿ ಬಂದಂಗೆ ಬೈದು, ಆಕಿ ದೊಡ್ಡ ಮಗಳು ಇಲ್ಲ, ರಾತ್ರಿ ಎಲ್ಲ ನನ್ನ ಮಗಳ ಮಕ್ಕಂಡಿದ್ಲು ಅಂತ ಹೇಳಿಲ್ಲ. ಏನವ ಗೊತ್ತಿಲ್ಲ, ಆದ್ರೆ ನಾನಂತೂ ನೋಡಿದ್ದು ಕರೆ ಐತ್ ನೋಡು. ಹಂಗಾರ ನೀನು ನಿದ್ದಿಗಣ್ಣಾಗ ಯಾರನ್ನ ನೋಡಿ ಯಾರ ಅನ್ಕಂಡೇನಾ ಮತ್ತೆ? ಇಲ್ಲೇ ಕರೆಕ್ಟಾಗಿ ನೋಡಿ ನಾನು ಆಕಿನ, ನಾನು ಆಕಿ ಬರಕತೆಯಿಂದ ನನ್ನ ದಾಟಿ ಮುಂದಕ್ಕೆ ಹೋದನ ನೋಡೀನಿ ಆಕಿನ ಯವ್ವ. ಹೌದಾ? ಹಾಂ ಹಾಂ, ಅಲ್ಲ ಈ ಮಾಯವನ್ ಕಾಟ ಶುರುವಾಗೈತಲ್ಲ, ಆಕೆ ನನ್ನ ಹುಡುಗಿ ರೂಪದಾಗ ಬಂದಿರ್ಬೋದಾ? ಹಾಂ,
ಏ ಎಲ್ಲಿದಿ? ಅಲ್ಲ, ಮಾಯವ್ವ ಯಾಕೆ ಆಕಿ ರೂಪದಾಗ ಬರ್ತಾಳ? ನಿನಗೊಂದು ವಿಚಾರ ಗೊತ್ತಾನ? ಮೊನ್ನೆ ಅಮ್ಮಸಿ ಮುಂದ ಆ ಹುಡುಗಿ ಗೌರಕ್ಕನ ಮಗಳು ಮತ್ತೆ ಸ್ವಾತಿ, ಗೌರಕ್ಕನ ಮಗಳದಾಳಲ್ಲ ಸ್ವಾತಿ, ಆಕಿ ಈಕೆ ಲಕ್ಷ್ಮಿ ಇಬ್ಬರು ರೋಡ್ನ ಬರುವಾಗ ಮಾಯ ಒಂದು ದೆವ್ವ ಕಾಣಿಸ್ತಂತ ಹುಡಿ ಹುಡಿ ಎದ್ರಕೊಂಡ್ ಬಂದಾರ. ಎಲ್ಲೇ ನನಗೇನ ಅನ್ಸ್ತತಿ ಮಾಯ ಒಂದ್ ದೆವ್ವ ಎಲ್ಲೇ ಲಕ್ಷ್ಮಿ ಮ್ಯಾಗಿರ್ಬೋದೇನ ಅಂತ.
ಯವ್ವ ಏನ ನಿಂಗವಕ್ಕ ಹಿಂಗೆ ಹೇಳ್ತಿ? ಯವ್ವ ಅಂಜಂಜಕ್ಕೆ ಬರ್ತಾವ ಹಂಗಾರ. ಆ ಹುಡುಗಿನ ಮಾತಾಡ್ಸಕ್ಕೆ ಹೋಗಲ್ಲ ಯವ್ವ ನಾನಂತ. ಹ್ಞೂ ಯಾರಿಗೆ ಬೇಕು? ಆಮೇಲೆ ಮತ್ತೆ ಆ ಮಾಯವ್ವ ಆಕೆನ್ ಬಿಟ್ಟು ನನಗೆ ಬಂದ್ರೆ ಹ್ಞೂ ಹೇಳೋಕ್ಕಾಗಲ್ಲ ಯಾರಿಗೆ ಯಾರಿಗೆ ಬರ್ತಾವಂತ. ಆದ್ರೆ ನನಗೆ ಯಾಕ ಬಲವಾಗಿ ಅನಿಸ್ತತಿ ಆಕಿ ಮೇಲೆ ಮಾಯವ್ವನ ಅದಾಳ ಅಂತ. ಹ್ಞೂ ಇರ್ಬೋದು ಬಿಡವ್ವ, ಇದ್ರೆ ಇರ್ತ. ಹ್ಞೂ ಹೇಳೋಕ್ಕಾಗಲ್ಲ. ಹ್ಞೂ ನೀನು ಯಾರಿಗೆ ಬಿಡ ಯವ್ವ ಮತ್ತೆ. ಹಾಂ ಅಲ್ಲಿ ನಾನು ಈಕೆ ಹೇಳಿದ್ದಕ್ಕೆ ನನಗೆ ಬಾಯಿ ಬಂದಂಗೆ ಬೈದ್ಲು. ಹ್ಞೂ ನೋಡೋಣ, ಆಕೆ ಮಗಳ ಮ್ಯಾಗ ಬಂದು ಆಕೆ ಮಾಡ್ಯಾಳ ಅಂತ ಏನಾದ್ರೆ ಆಗ್ಬೇಕದು. ನಾನಂತ ಮತ್ತೇನು ಸಣ್ಣಗೆ ಇದು ಮಾಡಲ್ಲ ಆಕೆನ. ಕಮಲಕ್ಕ ಹೆಂಗೆ ಬಾಯಿ ಬಂದಂಗೆ ಬೈದ್ಲು ಗೊತ್ತಾನ? ನಾನು ಯಾರಿಗೆ ಹೇಳ್ತನಾ ನಿಂಗವಕ್ಕ? ನಾನು ಯಾರಿಗೆ ಹೇಳಲ್ಲವ. ಹ್ಞೂ ಯಾರಿಗೆ ಹೇಳಲ್ಲ ತಗ.